ಹಾಯ್, ಹಲೋ, ನಮಸ್ಕಾರ ಆತ್ಮೀಯರೇ, ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಭಾರತದ ಸ್ವಾತಂತ್ರ್ಯ ಮಹೋತ್ಸವದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಮರ್ಪಿಸ್ತಾ ಇದ್ದೇನೆ. ನಮ್ಮ ದೇಶ ಸ್ವಾತಂತ್ರ್ಯವನ್ನ ಪಡೆಯಿತು, ಆದರೆ ಸುಲಭಕ್ಕೆ ಬಂದದ್ದಂತ. ಈ ಭಾರತ ದೇಶ ಭರತ ಖಂಡ, ಭರತ ವರ್ಷ, ಇಂಡಿಯಾ, ಹಿಂದೂಸ್ತಾನ್, ಜಂಬೂದ್ವೀಪ, ಭಾರತ ಈ ನಾಮಾಂಕಿತವಾಗಿರುವಂಥ ದೇಶಕ್ಕೆ ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಸಂಭ್ರಮವನ್ನು ಆಚರಿಸ್ತಾ ಇದ್ದೇವಲ್ಲ, ಈ ಎಲ್ಲರಿಗೂ ಕೂಡ ಭಾರತದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಸಮರ್ಪಿಸ್ತಾ ಇದ್ದೇನೆ. ನಮ್ಮ ಭಾರತ ದೇಶವನ್ನ ಎಷ್ಟು ರಾಜಮನೆತನಗಳು ಆಳಿದ್ವು, ಎಷ್ಟು ಜನ, ಎಷ್ಟು ದಾಳಿಕೋರರು ನಮ್ಮ ದೇಶವನ್ನ ದಾಳಿ ಮಾಡ್ತಾ ಹೋಗ್ತಾರೆ. ಕುಶಾನರಿಂದ ಆರಂಭ ಮಾಡಿ ಬ್ರಿಟಿಷರವರೆಗೆ ನೋಡಿ, ಕುಶಾನರು, ಪ ಪೋರ್ಚುಗೀಸರು, ಪರ್ಷಿಯನರು, ಗ್ರೀಕರು, ತುರ್ಕರು, ದೆಹಲಿ ಸುಲ್ತಾನರು, ಗಜನಿ, ಗೋರಿ, ಮೊಘಲರು, ಅರಬ್ಬರು, ಬಹುಮನಿಗಳು, ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಕೊನೆಗೆ ಬ್ರಿಟಿಷರು. ಇಷ್ಟೆಲ್ಲರ ದಾಳಿಯನ್ನ ದಾಳಿಕೋರರು ಮಾಡ್ತಾರೆ ಅಂದ್ರೆ ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ದೇಶದ ಮೇಲೆ ಇಷ್ಟೊಂದು ದಾಳಿ ನಡೀತಾ ಇದೆ, ನಡೆದಿತ್ತು ಅಂತಂದ್ರೆ ಅದು ಒನ್ ಅಂಡ್ ಓನ್ಲಿ ನಮ್ಮ ಭಾರತ ದೇಶದ ಮೇಲೆ. ಇಷ್ಟೆಲ್ಲ ದಾಳಿಯನ್ನು ಕೂಡ ಸಹಿಸಿಕೊಂಡಿರುವಂಥ ದೇಶ ಇನ್ನೂ ಅಸ್ತಿತ್ವದಲ್ಲಿದೆಯಲ್ಲ, yes, it's a great thing, ತುಂಬಾ ಮೆಚ್ಕೊಳ್ಳೇಬೇಕಾದಂಥದ್ದು. ಈ ಭಾರತ ದೇಶವನ್ನ ಆಳಿದವರು ನೋಡಿ ಎಷ್ಟು, ಹರಪ್ಪ ಮೊಹೆಂಜೊದಾರಿಂದ ಆರಂಭ ಮಾಡಿಕೊಂಡು ಮಗಧ, ಮೌರ್ಯ, ನಂದರು, ಗುಪ್ತರು, ಶಾತವಾಹನರು, ಪಾಡ್ಯರು, ಚೇಳರು, ಚೇರರು, ಮೈಸೂರು ಸಂಸ್ಥಾನ, ಎಸ್ ಗೂರ್ಖರು, ಬಹುಮನಿ ಸುಲ್ತಾನರು, ವಿಜಯನಗರ ಸಾಮ್ರಾಜ್ಯ, ಕದಂಬರು ನಮ್ಮ ನಾಡನ್ನು ಆಳಿದಂಥ ನಮ್ಮ ದೇಶದ ಸಂಸ್ಕೃತಿಯ ಸಾರವನ್ನ ಅಂದಿಗೂ ಇಂದಿಗೂ ಹಿಡಿದಿಟ್ಟು ಮುಂದಕ್ಕೆ ಸಂಸ್ಕೃತಿಯನ್ನ ತಲೆಮಾರಿಂದ ತಲೆಮಾರಿಗೆ ಉಳಿಸಿ ಬೆಳೆಸಿದವರು ಈ ಮನೆತನಗಳಲ್ವೇ? ಎಸ್, ಖಂಡಿತ. ಈ ಭಾರತ ಮಾತೆಯ ಮಡಿಲಲ್ಲಿ ಕಂಗೊಳಿಪ ಹಿಮಾಲಯವು, ಅಡಿಯಲ್ಲಿ ಬಂದ್ರೆ ಕಾಲು ತೊಳೆಯುವಂತ ಮೂರು ಸಾಗರಗಳು, ಉಡಿಯಲ್ಲಿ ಕಂಗೊಳಿಪ ಹಸಿರ ರಾಶಿ, ಕೈಗಳಲ್ಲಿರುವಂತ ಕೈಗಳ ರೀತಿಯಲ್ಲಿರುವಂತ ಅಪಾರವಾಗಿರುವಂತ ಜಲರಾಶಿಯನ್ನ ಒಳಗೊಂಡಿರುವಂತ ನದಿಗಳಾಗಿರ್ಬೋದು, ದೇಶದ ಉದ್ದಗಲಕ್ಕೂ ಹರಡಿರುವಂತ ಮಣ್ಣಿನ ಕಣಕಣ ರಾಶಿ, ಭೂಮಿಯ ವೈಭವಗಳನ್ನೆಲ್ಲ, ಈ ಭೂಮಿಯ ಎಲ್ಲಾ ವೈಭವಗಳನ್ನ ತನ್ನಲ್ಲೇ ಹೊಂದಿರುವಂತ ಸಂಪತ್ ಪರಿವರ್ತವಾದಂತ ಭವ್ಯವಾದಂತ ಸುಂದರ ದೇಶ ಎಸ್ ನನ್ನ ದೇಶ. ವಿಶ್ವ ಮಾತೆಯಾಗಿ ಕಂಗೊಳಿಸುವಂತ ಭರತ ಮಾತೆಯ ಪಾದಕಮಲಗಳಿಗೆ ವಿನಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ವಂದಿಸ್ತಾ ಇದ್ದೇನೆ. ಈ ಭವ್ಯವಾಗಿರುವಂತ ಈ ದೇಶದ ಹಿರಿಮೆ ಆಗಿರ್ಬೋದು, ಗರಿಮೆ, ಸಂಪತ್ತು, ಪ್ರಸನ್ನತೆ, ಶ್ರೇಷ್ಠತೆ, ವಿವಿಧತೆ, ಏಕತೆ, ಧನ್ಯತೆ, ಶಾಂತಿಯತೆ, ಭವ್ಯತೆ, ಗಾಂಭೀರ್ಯತೆ, ಉತ್ತಿಷ್ಟ, ಗರಿಷ್ಠ, ಶ್ರೇಷ್ಠ ವಿಶ್ವಗುರು ಭಾರತ ನಮ್ದಾಗ್ಬೇಕು ಅನ್ನುವಂಥ ಆಶಯ ಇಡೀ ದೇಶದ ಪ್ರತಿಯೊಬ್ಬ ಜನತೆಯ ಮನದಲ್ಲಿದೆ. ಇಂತಹ ಭೂಲೋಕದ ಇಂತಹ ಭೂಲೋಕದ ದೇವಲೋಕ ಅಂತಾನೆ ಹೇಳ್ಬೋದು. ಭೂಮಿಯೇ ಭಾರತ ಇರುವಂಥದ್ದೇ ಒಂದು ದೇವಲೋಕ ಅಂತ ಪವಿತ್ರವಾಗಿರುವಂಥ ಮಣ್ಣು, ಅಪಾರವಾದ ಜಲರಾಶಿ, ಸಂಪತ್ತು, ಸುಗಂಧಿತ ಸಾಂಬಾರ ಪದಾರ್ಥಗಳು, ಭೂತಾಯಿಯ ಸ್ಪರ್ಶದಿಂದಲೇ ಸ್ವರ್ಗದ ದಾರಿಯನ್ನ ತೋರುವಂತ ಒಂದು ಪವಿತ್ರ ನಾಡು ಈ ನನ್ನ ದೇಶ. ಮಹಾವೀರನಿಂದ ಶುರು ಮಾಡಿಕೊಂಡು ಮಹಾವೀರ, ಬುದ್ಧ, ಬಸವ, ಶಂಕರಾಚಾರ್ಯ, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ನಾರಾಯಣ ಗುರು, ಸಂತ ಶಿಶುನಾಳ ಶರೀಫರು, ಕನಕದಾಸರು, ಪುರಂದರದಾಸರು, ವಾಲ್ಮೀಕಿ, ಸರ್ವಜ್ಞ, ಎಸ್ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಮದರ್ ತೆರೇಸಾ, ನಡೆದಾಡುವ ದೇವರುಗಳು, ಇಂಥ ಶ್ರೀ ಶ್ರೀಗಳು ಆಳಿದಂಥ, ಶ್ರೀಗಳು ಕಳೆದಂಥ, ಶ್ರೀಗಳು ಪ್ರವಚನವನ್ನ ನೀಡಿ, ಸದ್ವಿಚಾರಗಳನ್ನು ನೀಡಿ ದೇಶದ ಶ್ರೀಮಂತಿಕೆಯನ್ನ ಒಂದು ತಪೋವನವನ್ನಾಗಿ ಈ ಭಗವಂತನ ಸೃಷ್ಟಿಯ ದೈವ ಭೂಮಿಯಾಗಿದೆ ಅಂದ್ರೆ ತುಂಬಾ ಹೆಗ್ಗಳಿಕೆಯ ವಿಚಾರ. ಇಂಥ ಒಂದು ಅದ್ಭುತ ದೇಶ ನೋಡಿ, ಒಂದು ಡೇಟ್ ಆಫ್ ಬರ್ತ್ ಇಲ್ಲದ ದೇಶ ಅಂದ್ರೆ ಅದು ನನ್ನ ಭಾರತ ಅಂತ ನಾನು ತುಂಬಾ ಖುಷಿಯಾಗಿ ಹೇಳ್ಬೋದು. ಭಾವ, ರಾಗ, ತಾಳ ಸೇರಿದಂತ ಒಂದು ದೇಶ ಭಾರತ. ಆ ವಿಶ್ವದ ಏಳನೇ ಅತಿ ದೊಡ್ಡ ದೇಶ, ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನ. ಈಗ ಜನಗಣತಿ ಮಾಡಿದ್ರೆ ಎಸ್ ಖಂಡಿತ ಪ್ರಪಂಚಕ್ಕೆ ಒಂದನೇ ಸ್ಥಾನದಲ್ಲಿರುವಂತ, ಇಡೀ ಪ್ರಪಂಚಕ್ಕೆ ಅತಿ ಹೆಚ್ಚು ವೈದ್ಯರನ್ನ, ಅತಿ ಹೆಚ್ಚು ವಿಜ್ಞಾನಿಗಳನ್ನ ನೀಡುವಂತ ಒಂದು ಅದ್ಭುತವಾದ ದೇಶ ನನ್ನ ದೇಶ. ಇಂಥ ದೇಶಕ್ಕೆ ಸ್ವತಂತ್ರ ಅಂತ ಬಂತಲ್ಲ, ಸುಮ್ಮನೆ ಬಂತ? ಖಂಡಿತ ಇಲ್ಲ. ಸಾಕಷ್ಟು ತ್ಯಾಗಗಳು, ಬಲಿದಾನಗಳ ಒಂದು ಸಾರ್ಥಕತೆಯ ದಿನವಾಗಿ ಈ ದಿನ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ಈ ಸ್ವಾತಂತ್ರ್ಯ ಅನ್ನುವಂಥದ್ದು ಶ್ರಾವಣ ಬಕ್ರೀದಾಗಿರ್ಬೇಕು. ದೇಶ ಕಾಯುವಂತ ಸೈನಿಕರಿಗೆ ಖಂಡಿತ ಕೃತಜ್ಞತೆಯನ್ನ ಸಲ್ಲಿಸೋದಿಲ್ಲ ಆಗ್ಬೇಕು. ಐಕ್ಯತೆಯ ಕೊರತೆ, ದೇಶದ ರಕ್ಷಣೆ, ಸ್ವಾರ್ಥ ಚಿಂತನೆಗಳು, ಆಂತರಿಕವಾಗಿರುವಂಥ ಕೆಲವಷ್ಟು ಕಲಹಗಳು, ಜಾತಿ ಕೋಮು ಸಾಮರಸ್ಯದ ಕೊರತೆಗಳಿಂದಾಗಿ ಸ್ವಾತಂತ್ರ್ಯದ ಅರ್ಥ ಸ್ವಲ್ಪ ದೂರ ಆಗ್ತಿದೆಯೇನೋ. ಆದ್ರೆ ಈ ಸ್ವಾತಂತ್ರ್ಯವನ್ನ ಪಡೆದಿದ್ದು ಸುಮ್ಮನೆ ಅಂತ ಅನ್ಕೊಳ್ತೀವ? ಖಂಡಿತ ಇಲ್ಲ. ಅದ್ಭುತವಾದ ಅನೇಕ ಚಳುವಳಿಗಳು, ಸಹಕಾರ ಅಸಹಕಾರ ಚಳುವಳಿಗಳಿಂದ ಶುರು ಮಾಡಿಕೊಂಡು ಸ್ವದೇಶಿ ಚಳುವಳಿ, ದಂಡಿ ಉಪ್ಪಿನ ಸತ್ಯಾಗ್ರಹ, ದುಂಡು ಮೇಜಿನ ಸತ್ಯಾಗ್ರಹಗಳು, ಮಾಡು ಇಲ್ಲವೇ ಮಡಿ, ಚಲೆ ಜಾವು ಉಪವಾಸ ಸತ್ಯಾಗ್ರಹಗಳು, ಕರ ನಿರಾಕರಣೆ, ಎಷ್ಟೆಲ್ಲ ಚಳುವಳಿಗಳನ್ನು ಮೂಲಕ ನಿರಂತರವಾಗಿ ಹೋರಾಟವನ್ನ ಮಾಡಿದ್ವಲ್ಲ. ಎಸ್, ಇಂಥ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಈ ಹೋರಾಟಗಳನ್ನ ಮಾಡಿದಂತಹ ಮಹನೀಯರು, ಅವರ ತ್ಯಾಗ, ಅವರ ಬಲಿದಾನ, ಅವರ ಜೀವ ಮತ್ತು ಅವರ ಜೀವನವನ್ನೇ ದೇಶಕ್ಕಾಗಿ ಮುಡುಪಾಗಿಟ್ರಲ್ಲ, ಅಂಥವ್ರನ್ನ ಈ ಸಂದರ್ಭದಲ್ಲಿ ನೆನೆಲೇಬೇಕಾಗುತ್ತೆ. ಇಂತಹ ದೇಶಕ್ಕ ದೇಶದ ಸ್ವಾತಂತ್ರ್ಯಕ್ಕಾಗಿ ಮುನ್ನುಡಿಯನ್ನೇ ಬರೆದಂತ ಮಂಗಳ ಪಾಂಡೆ ಆಗಿರ್ಬೋದು, ಭವ್ಯ ಭಾರತಕ್ಕಾಗಿ ಮಿಡಿದಂತ ಭಗತ್ ಸಿಂಗೇ ಆಗಿರ್ಬೋದು, ದೇಶದ ಸುಖಕ್ಕಾಗಿ ಸತ್ತಂತ ಸುಖದೇವ್ ಆಗಿರ್ಬೋದು, ದೇಶವನ್ನ ರಕ್ಷಣೆ ಮಾಡಬೇಕು ಅಂತ ರಚ್ಚೆದ್ದಂತ ರಾಜಗುರು ಆಗಿರ್ಬೋದು, ರಾಜಗುರು ಆಗಿರ್ಬೋದು. ಆದ್ಮೇಲೆ ಮೈ ಆಜಾದಿ ಹೂ ಆಜಾದಿ ಹೂ ರಹುಂಗಾ ಅಂತ ಎಂದು ಗರ್ಜಿಸಿದಂತ ಎಸ್ ಚಂದ್ರಶೇಖರ್ ಆಜಾದ್. ವಾವ್, ಎಂತ ಧೈರ್ಯ ಅಲ್ವಾ? ಎಸ್, ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನ ಸ್ಥಾಪನೆ ಮಾಡಿಬಿಟ್ಟು ದೇಶಕ್ಕೆ ಮುಂಚಿತವಾಗಿ ಸ್ವಾತಂತ್ರ್ಯವನ್ನ ಕೊಡಿಸ್ತೇನೆ ಅನ್ನುವಂಥ ಕ್ರಾಂತಿಕಾರಿ ಕಿಡಿ ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು. ಸ್ವಾತಂತ್ರ್ಯದ ಲಕ್ಷ್ಯವನ್ನೇ ಹೊಂದಿದಂತ ಲಾಲಾ ಲಜಪತ್ ರಾಯ್ ಆಗಿರ್ಬೋದು, ತನ್ನ ಜೀವನವನ್ನೇ ತ್ಯಾಗ ಮಾಡಿದಂತ ತಾತ್ಯಾ ಟೋಪಿ ಆಗಿರ್ಬೋದು, ದೇಶಕ್ಕಾಗಿ ಅಶ್ರು ಮಿಡಿದಂತ ಅಶ್ರಫ್ ಖಾನ್ ಆಗಿರ್ಬೋದು, ಬ್ರಿಟಿಷರನ್ನ ಗಡಿಯಿಂದಾಚೆ ಓಡಿಸಿದ ಗಾಂಧಿ ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ದೇಶದ ಐಕ್ಯತೆಯ ಸಾಕಾರ ಮೂರ್ತಿ ಎಂದೆನಿಸಿದಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಭಾರತದ ರಮಣತೆಯ ರಮಣೀಯತೆಯನ್ನ ಕೊಂಡಾಡಿದಂತ ರಾಜೇಂದ್ರ ಪ್ರಸಾದ್ ಅವರಾಗಿರ್ಬೋದು, ಭಾರತದ ಭವ್ಯ ಭವಿಷ್ಯಕ್ಕಾಗಿ ಹೋರಾಡಿದಂತ ಬಾಲಗಂಗಾಧರ್ ತಿಲಕ್ ಆಗಿರ್ಬೋದು, ಸರ್ವರ ಹಿತವೇ ನನ್ನಿತ ಎಂದು ಹೋರಾಡಿದಂತ ಸಾವರ್ಕರ್ ಆಗಿರ್ಬೋದು, ಬ್ರಿಟಿಷರೇ ಗೋ ಬ್ಯಾಕ್ ಎಂದಂತ ಗೋಖಲೆ ಅವರಾಗಿರ್ಬೋದು, ವಿನಯದಿ ಹೋರಾಡಿದ ವಿನೋಬಾ ಭಾವೆ ಆಗಿರ್ಬೋದು, ನೇರ ನುಡಿಗಳ ಮೂಲಕ ದೇಶದ ಸ್ವಾತಂತ್ರ್ಯಕ್ಕಾಗಿ ಮಿಡಿದಂತ ನೆಹರು ಆಗಿರ್ಬೋದು, ಗಡಿನಾಡ ಗಾಂಧಿ ಎನ್ನಿಸಿದಂತ ಖಾನ್ ಅಬ್ದುಲ್ ಗಫರ್ ಖಾನೆ ಆಗಿರ್ಬೋದು, ಪರಕೀಯರೊಂದಿಗೆ ಬ್ರಿಟಿಷರೊಂದಿಗೆ ಕಾದಾಡಿದಂತ ಟಿಪ್ಪು ಆಗಿರ್ಬೋದು, ಮೊದಲ ಆದಿವಾಸಿ ನಾಯಕ ಆಗಿರುವಂತ ಮಾಂಝಿ ತಿಲಕ್ ಮಾಂಝಿನೇ ಆಗಿರ್ಬೋದು. ಕೆಚ್ಚೆದೆಯ ಹೋರಾಟದ ನಾಯಕರು ಇಷ್ಟೇನಾ? ಇಲ್ಲ. ಇನ್ನು ನಮ್ಮ ಮಹಿಳಾ ಮಣಿಗಳು ನಾವೇನು ಕಮ್ಮಿ ಅಂತ ಹೇಳ್ಬಿಟ್ಟು ಹೋರಾಡಿ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನಗಳನ್ನೇ ಮುಡಿಪಾಗಿಟ್ಟಂತ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ರಾಣಿ ಅಬ್ಬಕ್ಕ, ಕೃಪಲಾನಿ, ಸರೋಜಿನಿ ನಾಯ್ಡು, ಅನಿ ಬೆಸೆಂಟ್. ಓ, ಹೇಳ್ತಾ ಹೋದ್ರೆ ಎಷ್ಟು ಜನ ಇದಾರ್ರಿ. ಖಂಡಿತ ಇವರಷ್ಟೇ ಅಲ್ಲದೆ ದೇಶಕ್ಕೆ ತಾವು ರಚಿಸಿದ ಗೀತೆಗಳ ಮೂಲಕ ಪ್ರೇರಣೆಯನ್ನು ನೀಡಿ ಜನರನ್ನ ಒಗ್ಗೂಡಿಸಿ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಕಾಣಿಕೆಯನ್ನು ನೀಡಿದಂತ ವಂದೇ ಮಾತರಮೆಂದ ಬಂಕಿಮಚಂದ್ರ ಚಟರ್ಜಿ, ಜನಗಣಮನ ಎಂದಾಡಿದ ನಮ್ಮ ಯಾರು ರವೀಂದ್ರನಾಥ್ ಟಾಗೋರ್ ಆಗಿರ್ಬೋದು, ಜೆಂಡಾ ಹುಂಚ ರಹೇಗಾ ಮಾರ ಅಂದ ಶ್ಯಾಮ್ ಮುಖರ್ಜಿ ಆಗಿರ್ಬೋದು. ಇವರೆಲ್ಲರ ತ್ಯಾಗ, ಇವರೆಲ್ಲರ ಕೊಡುಗೆ ಇದು ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಸುಮ್ಮನೆ ಬಂದಿದ್ದಲ್ಲ, ಸ್ವಾತಂತ್ರ್ಯ ಅನೇಕ ಹೋರಾಟಗಳ ತ್ಯಾಗ ಬಲಿದಾನಗಳ ಒಂದು ಕಾಣಿಕೆ. ಈ ದಿನ ನಾವೆಲ್ಲರೂ ಹೆಮ್ಮೆಯಿಂದ ಖುಷಿಯಿಂದ ತಿರಂಗ ಧ್ವಜವನ್ನು ಆರಿಸಿ ನಮ್ಮ ಹಸ್ತವನ್ನ ನಮ್ಮ ಹಸ್ತವನ್ನ ಜೈ ಹಿಂದ್ ಎನ್ನುವಂತ ರೀತಿಯಲ್ಲಿ ನಾವು ಒಂದು ಘೋಷಣೆಯನ್ನ ಕೂಗ್ತೀವಲ್ಲ, ಸಲ್ಯೂಟ್ ಮಾಡ್ತೀವಲ್ಲ, ಎಸ್, ಆ ಸಲ್ಯೂಟ್ ಮಾಡುವಂತ ತಿರಂಗ ಧ್ವಜ ಅದನ್ನು ರಚಿಸಿದಂತ ಪಿಂಗಳ ವೆಂಕಣ್ಣಯ್ಯ ಅವರು ಇಡೀ ರಾಷ್ಟ್ರದ ಪ್ರತೀಕವಾಗಿರುವಂತ ಆ ರಾಷ್ಟ್ರ ಧ್ವಜದ ನಿರ್ಮಾತೃ ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ರಚನೆ ಮಾಡಿದಂಥ ಈ ತ್ರಿವರ್ಣ ಧ್ವಜ ಕೇಸರಿಯ ಶೌರ್ಯದ ಪ್ರತೀಕ ಆಗಿರ್ಬೋದು, ಸಾಹಸದ ಪ್ರತೀಕ ಆಗಿರ್ಬೋದು, ಬಿಳಿ ಬಣ್ಣದ ಶಾಂತಿ ಶುದ್ಧತೆಯ ಪ್ರತೀಕ ಆಗಿರ್ಬೋದು, ಹಸಿರಿನ ಸಂಪತ್ತು ಪರಿಸರದ ಜೊತೆಗೆ ಅಶೋಕ ಚಕ್ರ ಪ್ರಗತಿಯ ಸಂಕೇತ. ಇಪ್ಪತ್ನಾಲ್ಕು ಅರಗಳು ಇಪ್ಪತ್ನಾಲ್ಕು ಗಂಟೆಗಳನ್ನು ಸೂಚಿಸುವಂತ ಈ ಸೂಚಕದೊಂದಿಗೆ ರಾಷ್ಟ್ರದ ಏಕತೆಯನ್ನ ಈ ಪ್ರತೀಕ, ಈ ನಮ್ಮ ತ್ರಿವರ್ಣ ಧ್ವಜ ಹಾರಿಸುವ ಮೂಲಕ ಈ ದಿನ ಆಚರಣೆ ಮಾಡ್ತೀವಲ್ಲ. Yes, it's a wonderful. Har Har Ghar Tiranga, Har Har Ghar Tiranga. ದೇಶದ ಈ ರಾಷ್ಟ್ರ ಧ್ವಜವನ್ನ ಆರಿಸುವ ಮೂಲಕ ನಾವು ಹೆಮ್ಮೆ ಪಡಬೇಕು, ಖುಷಿ ಪಡಬೇಕು, ಸಂಭ್ರಮ ಪಡಬೇಕು. ಇದಿಷ್ಟು ಒಂದೇ ದಿನಕ್ಕೆ ಸೀಮಿತ ಆಗಬಾರ್ದು. ಯಾಕೆಂದ್ರೆ ದೇಶವನ್ನ ಮುನ್ನಡೆಸುವಂತ, ದೇಶದ ಭವಿಷ್ಯವನ್ನ, ದೇಶದ ಅಭಿವೃದ್ಧಿಯನ್ನ, ದೇಶದ ವಿಕಸನವನ್ನ ಮಾಡಲಿಕ್ಕೆ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ತನ್ನದೇ ಆದಂಥ ಸಣ್ಣ ಸಣ್ಣ ಕೊಡುಗೆಗಳನ್ನ ದೇಶಕ್ಕಾಗಿ ಅಂತ ಕೊಡ್ತಾ ಹೋದ್ರೆ ಸಾಕು, ದೇಶದ ಅಭಿವೃದ್ಧಿ ತಾನಾಗೇ ಆಗುತ್ತೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. A P J Abdul Kalam ಆಗಿರ್ಬೋದು, ವಿಕ್ರಮ್ ಸಾರಾಭಾಯಿ ಆಗಿರ್ಬೋದು, ಆರ್ ಜೆ ಡಿ ಟಾಟಾ ಅವರಾಗಿರ್ಬೋದು, ಹಾಗೆ ಆರ್ಯಭಟ್ಟ, ರಾಮಾನುಜನ್, ಜಗದೀಶ್ ಚಂದ್ರ ಬೋಸ್ ಅವರಾಗಿರ್ಬೋದು. ಖಗೋಳ, ಗಣಿತ, ಈ ಶಾಸ್ತ್ರಗಳಲ್ಲಿ ಇಡೀ ಪ್ರಪಂಚಕ್ಕೆ ಕೊಟ್ಟಂತ ಕೊಡುಗೆಗಳು ಸೊನ್ನೆಯಿಂದ ಶುರು ಮಾಡ್ಕೊಂಡು ಎಲ್ಲಾ ವೈಜ್ಞಾನಿಕ ಸಂಶೋಧನೆಗಳ ಮೂಲ ನನ್ನ ದೇಶ. ಆದರೆ ಇದರ ಪ್ರಚಾರವಿಲ್ಲದೆ, ಇದರ ಬಗ್ಗೆ ಪ್ರಚುರ ಪಡಿಸದೆ ಅನೇಕ ದೇಶಗಳು ನಮ್ಮ ದೇಶದ ಅನೇಕ ಸಂಪತ್ತುಗಳನ್ನ, ಅನೇಕ ಕೊಡುಗೆಗಳನ್ನ, ಅನೇಕ ಸಂಶೋಧನೆಗಳನ್ನ ತಮ್ಮದು ಅಂತ ಹೇಳ್ಬಿಟ್ಟು ಪೇಟೆಂಟ್ ತಗೊಂಡು ಅವ್ರು ನಡೆಸ್ಕೊಳ್ತಾ ಹೋದ್ರು. ಆದ್ರೆ ಆದ್ರೂ ನಮ್ಮ ದೇಶದಲ್ಲಿ ಇರುವಂತ ಆಂತರಿಕ ಶಕ್ತಿ ಇದೆಯಲ್ಲ, ಅತ್ಯದ್ಭುತವಾಗಿರುವಂಥ ಶಕ್ತಿ. ಇಂಥ ಶಕ್ತಿ ಕಾರಣ ದೇಶದ ಜನತೆ, ಪ್ರತಿ ದೇಶದ ನಾಡಿ ಮಿಡಿತ. ಎಸ್, ನಮ್ಮ ನಮ್ಮ ಗುರಿ ನನ್ನ ದೇಶ, ನನ್ನ ದೇಶ ಮೊದಲು ಅನ್ನುವಂಥ ಒಂದು ಭಾವನೆ ಖಂಡಿತ ಎಲ್ಲರಲ್ಲೂ ಇದ್ದಿದ್ದೇ ಆದ್ರೆ ಆ ಆ ಭಾವೈಕ್ಯತೆಯ, ಆ ಪ್ರೀತಿಯ ಆ ಸೆಳೆತ ದೇಶವನ್ನ ಖಂಡಿತ ಮುನ್ನಡೆಸುತ್ತೆ. ಈ ದಿನ, ಈ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲರ ಬಾಳಲ್ಲೂ ಕೂಡ, ಎಲ್ಲದರಲ್ಲೂ ಕೂಡ ಸ್ವಾತಂತ್ರ್ಯದಿಂದಲೇ ಕೂಡಿರಲಿ. ಆ ಮನಸ್ಥಿತಿ ಎಲ್ಲರಲ್ಲೂ ಕಟ್ಕೊಳ್ಳಿ. ದೇಶಕ್ಕಾಗಿ ನಾವಿದ್ದೇವೆ, ನಾವಿರುವುದೇ ದೇಶಕ್ಕಾಗಿ ಅನ್ನೋದನ್ನ ಖಂಡಿತ ಮರಿಬೇಡಿ ಅನ್ನುವಂಥ ಒಂದು ಭಿನ್ನಹವನ್ನ ನಿಮಗೆ ಮಾಡ್ಕೊಳ್ತಾ ಈ ಸ್ವಾತಂತ್ರ್ಯ ದಿನಾಚರಣೆ ಕೇವಲ ಆಚರಣೆಗಷ್ಟೇ ಸೀಮಿತ ಆಗದೆ ಈ ದೇಶಕ್ಕಾಗಿ ಏನ್ ತ್ಯಾಗ ಬಲಿದಾನಗಳಾದವೋ ಅವೆಲ್ಲವರನ್ನು ನೆನೆಸ್ಕೊಳ್ತಾ ಅವರ ಆದರ್ಶಗಳನ್ನೆಲ್ಲ ನಾವು ಪಾಲಿಸೋಣ ಅನ್ನುವಂಥದ್ದನ್ನ ಹೇಳ್ತಾ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಸಮರ್ಪಿಸ್ತಾ ಜೈ ಹಿಂದ್, ಜೈ ಭಾರತ್, ಜೈ ಭಾರತ್ ಮಾತಾ, ಎಸ್ ಭಾರತ್ ಮಾತಾ ಕಿ ಜೈ. ಧನ್ಯವಾದಗಳು. Thank you very much.